ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗ, ನಾನು ಇಲ್ಲಿ ಜವಾಬ್ದಾರಿ ತೆಗೆದುಕೊಂಡ ಮೇಲೆ ಉಚಿತ ಜಾತ್ರೆ, ಎಲ್ಲ ಜನರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಇದು ಮೂರನೇ ವರ್ಷ ಮಾಡ್ತಾ ಇದ್ದೀವಿ. ಹೋದ ತಿಂಗಳು ನಾನು ಮತ್ತು ಮುಜರಾಯಿ ಮಂತ್ರಿಗಳು ಸೇರಿ ಪ್ರಾಧಿಕಾರದ ಅಧ್ಯಕ್ಷರು ರಂಗಪ್ಪನವರು, ಸದಸ್ಯರು ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ರವಿಸಿದ್ದಪ್ಪನವರು, ಇವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ನಾಯ್ಕ ಮತ್ತು ರಾಜಣ್ಣ, ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರು, ಇಲ್ಲಿ ಸಭೆ ಮಾಡಿ ಸುಂಕವನ್ನು ತೆಗೆದುಕೊಳ್ಕೊಡು, ಈ ವರ್ಷದಿಂದ ಯಾವತ್ತೂ ಕೂಡ ಸುಂಕ ತಗೊಳ್ದಿರ ನಡೆಸಬೇಕು, ಜನರಿಗೆಲ್ಲ ಸೌಲಭ್ಯ ಮಾಡಬೇಕು, ರಾಸುಗಳು ಸುಂಕ ಹಾಕಬಾರ್ದು, ಅಂಗಡಿಗಳು ಸುಂಕ ಹಾಕಬಾರ್ದು, ಯಾವುದಕ್ಕೂ ಸುಂಕ ಹಾಕಬಾರ್ದು ಅಂತ ಸರ್ಕಾರ ತೀರ್ಮಾನ. ಇದಕ್ಕೆ ಯಾರು ಪ್ರೇರಣೆ ಇಲ್ಲ, ನಾವೇ ತೀರ್ಮಾನ ತಗೊಂಡು.
ಕೆಲವರೆಲ್ಲ ನಾವು ಮಾಡ್ತೀವಿ ಅಂತ ಹೇಳ್ತಾರೆ, ಅದು ಸುಳ್ಳು. ಸರ್ಕಾರ ರೈತರ ಪರ ಇದೆ, ರಾಸುಗಳು ರೈತರದ್ದು. ಅವ್ರಿಗೆ ಇಲ್ಲಿ ವೆಹಿಕಲ್ಸ್ ಅವ್ರಿಗೆ ಸುಂಕದ ತಾಪತ್ರಯ, ಅಂಗಡಿಗಳವ್ರಿಗೆ ಸುಂಕದ ತಾಪತ್ರಯ, ರಾಸುಗಳಿಗೆ ಇದೆಲ್ಲವನ್ನು ಬಂದ್ ಮಾಡಿ ಫ್ರೀ ಮಾಡಿದ್ದೀವಿ ಈ ವರ್ಷದಿಂದ. ಇದು ಸರ್ಕಾರ ಮಾಡಿದ್ದೀವಿ, ಯಾರ ಪ್ರೇರಣೆ ಇಲ್ಲ, ನಾವೇ ಸ್ವಯಂ ತೀರ್ಮಾನ ತೆಗೆದುಕೊಂಡು ಈ ಸರ್ಕಾರ ರೈತರ ಪರವಾಗಿದೆ. ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್, ನಾವು ಸ್ವತಃ ರೈತರಾಗಿದ್ದೀವಿ. ರೈತರ ಕಷ್ಟ ಸುಖ ಗೊತ್ತಿದೆ. ಆದ್ದರಿಂದ ರೈತರಿಗೆ ಅನುಕೂಲಕ್ಕಾಗಿ ಊಟದ ವ್ಯವಸ್ಥೆ ನಾನು ಬರ್ತಾನೆ ಮತ್ತೆ ಮೊದಲೇ ಮಾಡಿದ್ದೀನಿ. ಇದು ಮೂರನೇ ವರ್ಷ ಊಟದ ವ್ಯವಸ್ಥೆ. ಇವತ್ತಿನಿಂದ ಸುಂಕನೂ ಕೂಡ ಇನ್ನು ಇರೋದಿಲ್ಲ. ಇದರಿಂದ ರೈತರಿಗೆ ಸೌಲಭ್ಯ ಆಗಬೇಕು, ಜಾತ್ರೆ ಚೆನ್ನಾಗಿ ಆಗಬೇಕು, ಇನ್ನು ಹೆಚ್ಚಿನ ರಾಸುಗಳು ಬರಬೇಕು, ಇನ್ನು ವಿಜೃಂಭಣೆಯನ್ನು ನಡಬೇಕು. ಅವರೆಷ್ಟೇ ಜನ ಬರಲಿ, ಅವರೆಲ್ಲರಿಗೂ ಫ್ರೀ ಊಟ ಇರ್ತದೆ, ಸುಂಕ ಇಲ್ಲ.
ಘಾಟಿ ಮುಜರಾಯಿ ಇದು ಮುಜರಾಯಿ ಮಾನ್ಯಗಳಿದ್ವಲ್ಲ, ಮಾನ್ಯಗಳೆಲ್ಲ ಒತ್ತುವರಿ ಮಾಡ್ಕೊಂಡು ಬಿಡುಗಡೆ ಮಾಡಿ ಅಲ್ಲಿ ಇದು ಮಾಡಿದ್ದೀರಾ. ಅದು ಹೊಸ ಯೋಜನೆಗಳೆಲ್ಲ ಮಾಡಕ್ಕೆ
3 ಎಕರೆ ಜಮೀನಲ್ಲಿ ಸುತ್ತಲೂ ಇರೋದ್ರಲ್ಲಿ ಸರ್ಕಾರದ್ದು ಒಂದು 25-30 ಎಕರೆ ಇದೆ.
ಎಲ್ಲ ಕಡಿಮೆ ಹಾಕಿದ್ರು.
ಒಂದು 23 ಎಕರೆ ಬೇರೆ ಕಡೆ ಇದ್ರ ಹತ್ರ ಇದೆ, ಕೆರೆ ಹತ್ರ. ಇನ್ನು ಉಳಿದ ಒಂದು 50 ಎಕರೆ ಆದರೂ ಅಕ್ವೈರ್ ಮಾಡಿ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಭೋಜನ ಶಾಲೆ, ದೇವಸ್ಥಾನ ಸುತ್ತಲೂ ನೇರವಾಗಿ ದೇವಸ್ಥಾನಕ್ಕೆ ಹೋಗೋದಕ್ಕೆ, ಯಾತ್ರಿಕರಿಗೆ ಧರ್ಮ ದರ್ಶನ ಮಾಡೋದಕ್ಕೆ ಇವೆಲ್ಲವನ್ನು ಕೂಡ ವಿಶೇಷವಾಗಿ ಮಾಡುವಂಥದ್ದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ರಥಬೀದಿ ವಿಶೇಷವಾಗಿ ಮಾಡ್ತೀವಿ. ಮತ್ತು ಟೂರಿಸಂ ಇಲಾಖೆಯಿಂದ ಮಾನ್ಯ ಎಚ್.ಕೆ. ಪಾಟೀಲ್ ಅವರು 20 ಟೂರಿಸಂ ವಸತಿ ಕಟ್ಟಡಗಳನ್ನು ಕೂಡ ಕಟ್ಟಿಕೊಡೋದು ಹೇಳಿದ್ದಾರೆ. ಈ ರೀತಿ ಹಲವಾರು ಕಾರ್ಯಕ್ರಮಗಳು. ಇದೆಲ್ಲಕ್ಕಿಂತ ಮುಖ್ಯವಾಗಿ ದಾನಿಗಳು ಹೆಚ್ಚಾಗಿ ಇಲ್ಲಿ ಪಾತ್ರವಹಿಸಿ ಸಾಕಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಆದ್ದರಿಂದ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ವಿಶೇಷವಾಗಿ ಸೌಲಭ್ಯಗಳನ್ನು ಒದಗಿಸ್ತೀವಿ. ಈ ಕಾರ್ಯಕ್ರಮಗಳನ್ನು ಸರ್ಕಾರ ಮಾಡ್ತಾ ಇದ್ದೇವೆ.
ಸರ್, ಕೊನೆಯದಾಗಿ
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಮನವಿ ಮಾಡ್ತಾರೆ. ಅವ್ರಿಗೆ ಪರ್ಮನೆಂಟ್ ಆಗಿ ಜಾಗ ಮಾಡಿ, ಅಂಗಡಿಗೂ ಕೂಡ ವ್ಯಾಪಾರಸ್ಥರೆಲ್ಲರಿಗೂ ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡಿ ಎಲ್ಲ ಕೂಡ ಅಲ್ಲೇ ಹೋಗಿ ತಗೊಳಕ್ಕೆ.
ಅಲ್ಲಿ ಬರಕ್ಕೆ ಹೇಳಿದ್ರ?
ಬಸ್ ಎಡಗಡೆ ಬನ್ನಿ, ಎಡಗಡೆ ಬನ್ನಿ, ಬಲಗಡೆ ಬರಬೇಡಿ, ಎಡಗಡೆ ಬನ್ರಿ, ಎಡಗಡೆ ಬನ್ನಿ, ಎಡಗಡೆಗೆ ಬನ್ನಿ. ಅಲ್ಲಿ ಯಾರು ನೋಡಿ, ಲೆಫ್ಟ್ ಸೈಡ್ ಅಲ್ಲಿ ಕಾರ್ ನಿಲ್ಸಿದ್ರ, ರೆಡ್ ಕಲರ್. ಯಾರು ಎಡಗಡೆ ಬರಬೇಡಿ, ಅಡ್ಡ ಬರಬೇಡಿ, ಅಡ್ಡ ಬರಬೇಡಿ, ಹೋಗಿ ಆ ಕಡೆ ನೀವು.
ಇವೆಲ್ಲ ಸ್ವಲ್ಪ ವಿಡಿಯೋ ಕಳ್ಸು.
ತೊಂದರೆ ಇಲ್ಲ. ಸುಂಕ ಯಾರು ಕೇಳ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಿ. ಎಲ್ಲ ಫ್ರೀ ಮಾಡಿದ್ದೀನಿ.
ಹಳೆಯ ಮೊಬೈಲು ಮತ್ತೆ ಕಾರು ಮುಂದೆ ಬನ್ನಿ ಸಾಹೇಬ್ರ ಕಾರು.
ಮುಂದಿನ ಸಾರಿಗೆ ಇದ್ರ ಎರಡು
ಸಾಹೇಬ್ರ ಕಾರು ಮತ್ತೆ ಹಳೆಯ ಮೊಬೈಲು ಮುಂದೆ ಬನ್ನಿ, ಮುಂದೆ ಇದ್ದಾರೆ.
ಆರಂಭ ಮಾಡ್ತೀರಾ ಇಲ್ವಾ?
ಬನ್ನಿ ಸಾಹೇಬ್ರ, ಮುಂದೆ ಬನ್ನಿ.
ಆರಂಭ ಮಾಡ್ತೀರಾ?
ಮಾಡ್ತೀರಣ್ಣ. ತರುಣ್ ಸರ್. ಹಂಗೆ ನಿಂತ್ಕೊಳ್ಳಿ. ಸ್ವಲ್ಪ ಈ ಕಡೆ. ಎಲ್ಲ ಜಲ ಹೋಬ್ಳಿವೆ ಇವು, ಪೂರ್ತಿ ಜಲ ಹೋಬ್ಳಿವೆ.
ಸ್ವಲ್ಪ ಸ್ವಲ್ಪ ಸ್ವಲ್ಪ.